ಅಲ್ಲ, ಅವರು ಬಂದುಬಿಟ್ಟು ಮಾತಾಡೋದ ನನ್ನ ಜೊತೆಗೆ ಅಂತ ಏನಾರು ಒಂದ್ಕಿಂತಗಾರ ಏನೂ ಇಲ್ಲ. ಆಸ್ಪತ್ರೆಯಿಂದ ಬಂದರು, ಬಂದ್ಬಿಟ್ಟು ಈಗ ಹೊಲ್ಕೊಯ್ತ ಕೂತವ್ರೆ. ಒಂದು ಗಳಿಗಾದ್ರೂ ಮಾತಾಡ್ಸಿದ್ರೆ ಏನೂ ಇಲ್ಲ. ಊಟ ಕಿಸ್ಕೊಂಡ್ರು, ಉಣ್ಕೊಂಡ್ರು, ಸರಿ ಬರ್ತೀನಿ ಅನ್ಸುತ್ತೆ ಅಂದ್ಬಿಟ್ಟು ಹೊಂಟೇ ಹೋದ್ರು. ಒಂಚೂರಾರು ಪ್ರೀತಿ ಇದ್ದದ ನನ್ನ ಮೇಲೆ. ನಾನು ನೋಡಿದ್ರೆ ಅವತ್ತಿಂದ ಕಾಯ್ಕೊಡ್ತೀನಿ, ತಡು ಬರಲಿ ಅಂತ. ಒಂದು ಗಳಿಗಾರುವೆ ಜಾಸ್ತಿ ಹೋಗ್ತೀನಿ ಬಿಡು, ಸಂಜೆ ಬೆಳಗ್ಗೆಯಿಂದ ಸಂಜೆ ಗಂಟು ನನ್ನ ಮುಂದೆ ಕೂತ್ಕೊಳ್ಳಿ ಅನ್ನೋ ಅವ್ರ ಜೊತೆಗೆ ನಾನು ಒಂಚೂರು ಮಾತಾಡ್ತೀನಿ. ಹಿಂಗೆ ಹೊಂಟೋದ್ರು.
ಸೀತಾ, ಸೀತಾ, ಎಲ್ಲೊಂಟೋದ್ಲು ಸೀತಾ? ಫಸ್ಟ್ ಕರೆದ್ರು ಮಾತಾಡ್ತಾನೆ ಇಲ್ಲ. ಸೀತಾ, ಏನು ಮಾಡ್ತಿದ್ದಿ? ಇಲ್ಲೇ ಕೂತಿದ್ದೆ, ಅದಕ್ಕೆ ಮಾತಾಡ್ತಿಲ್ಲ ನೀನು? ಸೀತಾ, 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 ಅದ್ಯಾಕೆ ಸೀತಾ ಕೋಪ ಮಾಡ್ಕೊಂಡಿದ್ದಿ ನೀನು? ಏ, ಹಿಂಗೆ ಕೋಪ ಮಾಡ್ಕೊಂಡು ಕೂತ್ಕೊಂಡ್ರೆ ಅದ ಯಾತಕ್ಕೆ ಕೋಪ ಮಾಡ್ಕೊಂಡಿದ್ದಿ?
ಕೈ ತೆಗೀರಿ ಸುಮ್ಮನೆ, ನನ್ನ ಜೊತೆ ಮಾತಾಡಬೇಡಿ ನೀವು.
ಏ, ಅದಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದಿ? ಏನಾಯ್ತು? ಯಾವತ್ತಿಂದ ಸರಿಯಾಗಿ ಮಾತಾಡಿಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಕೆಲಸ ಈ ಥರ ನಿಂಗೆ ಗೊತ್ತಲ್ಲ. ಆಸ್ಪತ್ರೆಗೆ ಹೋಗಿದ್ದೆ ಅಂದ್ಬಿಟ್ಟು ಕೋಪ ಏನು ಮಾಡ್ಕೋಬೇಡ, ಕಷ್ಟ ಸುಖ ಇರ್ತದಲ್ಲ.
ಅಲ್ಲ ಏನು, ನೀವು ಆಸ್ಪತ್ರೆಗೆ ಹೋದಾಗ ನಾನು ಹೋಗಬೇಡಿ ಅನ್ನ. ನಾನೇ ಫೋನ್ ಮಾಡೋಗಂಟ ನೀವು ಫೋನೇ ಮಾಡ್ತಿದ್ದಿಲ್ಲ, ಸಿಕ್ಕಿಲ್ಲ. ಕಷ್ಟದಲ್ಲಿ ಅವ್ರೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ನೀವು ಒಂದು ದಿವಸನೂ ಫೋನ್ ಮಾಡಿಲ್ಲ. ಎಲ್ಲಾಗಲೂ ನಾನೇ ಫೋನ್ ಮಾಡಿ ನೆನ್ಸ್ಕೊಂಡು ನೆನ್ಸ್ಕೊಂಡು ನಾನೆಲ್ಲೋ ಕಷ್ಟ ಇರ್ತದೆ ಅಂತ ಸುಮ್ಮನೆ ಅದೇ.
ಏ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ಯಾ? ಅದೇ ಅಮ್ಮ ಹಂಗೆ ಬೇಜಾರು ಕೂತ್ಕೊಳ್ಳೋಳು. ಅದಕ್ಕೆ ಅಮ್ಮನ ಜೊತೆ ಇರ್ತಿದ್ದೆ. ಆಮೇಲೆ ಡಾಕ್ಟ್ರು ಹುಡುಗರು ಕೂತ್ಕೊಳಕ್ ಬಿಡ್ತಿದ್ರ, ಅದು ತಗೊಬನ್ನಿ, ಇದು ತಗೊಬನ್ನಿ, ಇದು ತಗೊಬನ್ನಿ, ಅದು ಮಾಡಿ ಇದು ಮಾಡಿ ಅಂತ ಏನು ತಲೆ ತಿನ್ನೋರು. ಅದಕ್ಕೆ ಅಂದ್ಬಿಟ್ಟು ಹಂಗೆ ಅದಿದ್ದೆ ಕತೆ. ನೀನೇ ಮಾಡ್ತಿದ್ದಲ್ಲ. ಆಮೇಲೆ ಅವ್ರು ಇವರೆಲ್ಲರೂ ಫೋನ್ ಮಾಡೋರು, ಹೆಂಗಿದನು ಕುಳ್ಳ ಅದು ಇದು ಅಂತ ಅತ್ತೆಯವರು ಅಮ್ಮ ಅವ್ವ ಎಲ್ಲ ಮಾಡೋರೆಲ್ಲ. ಸಂಜೆ ಗಂಟೆ ಅದಕ್ಕೆ ಫೋನು ಫ್ರೀ ಇರ್ತಿದ್ದಿಲ್ಲ ಕತೆ. ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀಯಾ? ಏ.
ಅಲ್ಲ, ನಾನೇ ಅದಕ್ಕೆ ಬೇಜಾರು ಮಾಡ್ಕೊಳ್ಳೋಣ ಇಲ್ಲ ಬಿಡಿ. ಓ, ಚೆನ್ನಾಗಿ ಮಾತಾಡ್ತಿದ್ರಿ. ಕಷ್ಟ ಸುಖ ಅಂದರೆ ನನಗೆ ಗೊತ್ತಿಲ್ಲ. ಅದಕ್ಕೆ ತಾನೇ ನಾನು ತಿಳ್ಕೊಂಡು ನಾನೇ ದಿನ ಫೋನ್ ಮಾಡ್ತಿದ್ದು. ನೀವು ನಿಮ್ಗಂತೂ ಜ್ಞಾನ ಇಲ್ಲ, ನಾನಾರು ಮಾಡಬೇಡ್ದ ಅಂದ್ಬಿಟ್ಟು ಮಾಡ್ತಿದ್ದೆ.
ಸರಿ, ಇನ್ಯಾತಕ್ಕೆ ಬೇಜಾರು ಮಾಡ್ಕೊಂಡಿದ್ದೀ ನೀನು? ಸರಿ ಬಿಡು, ನಂದೇ ತಪ್ಪಾಯ್ತು ಕತೆ. ಸರಿ ಬಿಡು, ಬೇಜಾರು ಮಾಡ್ಕೊಬೇಡ.
ನೀವು ಮಾತಾಡಬೇಡಿ ನನ್ನ ಜೊತೆಗೆ ಅಷ್ಟೇ. ನೀವು ಅದಕ್ಕೆ ಮಾತಾಡಿರಿ, ಮಾತಾಡೋದು ಬೇಡ, ಏನು ಬೇಡ ಕತೆ.
ಅಲ್ಲ, ಏನಾಯ್ತು?
ನನ್ನ ಮೇಲೆ ಒಂಚೂರು ಪ್ರೀತಿ ಇಲ್ಲ, ಏನೂ ಇಲ್ಲ ನಿಮಗೆ. ಅಲ್ಲ, ಆಸ್ಪತ್ರೆಯಿಂದ ಬಂದಮೇಲೆ ನೀರು ಗೀರು ಉಯ್ಕೊಂಡ್ರೆ, ನೀರು ಉಯ್ಕೊಂಡು ಹೊರಗಡೆ ಮಾತಾಡ್ಸೋದ ಅಂದ್ರೆ ಮಾತಾಡ್ಸೋದಿಲ್ಲ, ಏನೂ ಇಲ್ಲ. ಹೊಲ್ಕ್ ಹೋಗ್ಬೇಕು ಅಂತ ಹೊಂಟೋದ್ರೆ ಸರಿ ಕಂದ್ಬಿಡಿ. ನಾನು ಯಾರ್ಗ ಕಾಯ್ಕ ಕೂತ್ಕೊಳ್ಳೋನೆ? ಆವತ್ತಿಂದ ಇವತ್ತು ಬರ್ತಾರೆ, ನಾಳೆಗೆ ಬರ್ತಾರೆ, ನಾಳೆಗೆ ಬರ್ತಾರೆ ಅಂತ ಕಾಯ್ಕ ಕೂತಿದ್ದೆ. ಬರ್ಲಿಲ್ಲ ಅಂದರೂ ಸಿಕ್ಕಿಲ್ಲ. ಹುಷಾರಿಲ್ವಲ್ಲ, ಇನ್ನೇನು ಮಾಡೋಕ್ಕಾಗದ್ದು, ಕಷ್ಟ ಸುಖಕ್ಕೆ ಆಗ್ಬೇಕು ಅಂತ ಸುಮ್ಮನದೆ. ನಾ ಹಿಂಸೆ ಮಾಡೋದನ್ನ ಈಗ ಕುಳ್ಳಣ್ಣವ್ರು ಹುಷಾರಾಗಿ ಬಂದರು ತಾನೆ. ನಾವು ಒಂದು ಗಳಗಾರು ಮಾತಾಡಿದ್ರೆ ಹೊಲಕ್ಕೆ ಕೊಡೋಗ್ಬಿಟ್ರೆ ಬರ್ತೀನಿ ಅಂದ್ಬಿಟ್ಟು ಒಂದು ಮಾತು ಹೇಳಲಿಲ್ಲ, ಕತೆನೂ ಹೇಳಲಿಲ್ಲ. ನನ್ನ ಮೇಲೆ ನಿಮಗೆ ಪ್ರೀತಿನೂ ಇಲ್ಲ, ಏನೂ ಇಲ್ಲ ಕತೆ. ಸುಮ್ಮನೆ ನಾನು ಹಂಗೆ ಆಡೋದು. ಅಲ್ಲ, ನಿಮ್ಮ ಮುಂದೆನೇ ನಿಂತೀವ್ನಿ, ಒಂದು ಮಾತಾಡ ಹೋಗಿ ಬರ್ತೀನಿ ಅಂತನಾರು ಅಂದರೆ ಏನೂ ಇಲ್ಲ. ಕುಡ್ರು ತಗೊಂಡ್ರೆ ಹೊಂಟೋಗ್ಬಿಟ್ರಿ. ಬೇಡ ಕತೆ, ನಿಮ್ಮ ಜೊತೆ ಮಾತು ಬೇಡ, ಕತೆನೂ ಬೇಡ, ಏನು ಬೇಡ. ಇಷ್ಟ ಇಲ್ಲದೆ ಇರೋದ್ಮ್ಯಾಗೆ ನಿಮ್ಮ ಮುಂದೆನೇ ನಿಂತೀವ್ನಿ. ಎಲ್ಲರೂ ಹೇಳ್ಬಿಟ್ಟು ಹೋದ್ರೆ ನನಗೆ ಹೇಳಲಿಲ್ಲ ನೀವು. ನಾನು ಮಾತ್ರ ನಿಮ್ಗಾಗಿ ಕಾಯ್ಕೊ ಕೂತ್ಕೊಳ್ಳೋದು, ನಿಮ್ಗಾಗಿ ಕೂತಿರೋದು ಬೇಡ ಕತೆ. ಭಾರಿ ಬೇಜಾರಾಯ್ತದೆ ನನಗೆ. ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಏನೋ ಅತ್ತೆನೇ ಬೇಜಾರಲ್ಲಿತ್ತು, ಅತ್ತೆನೇ ಮಾತಾಡ್ಸೋಣ ನಾನು. ಅತ್ತೆ ಕೈಲಿ ಅದು ಇದು ಮಾತಾಡ್ತಾ ಕೂತ್ಕೊಳ್ಳೋಣ, ಅತ್ತೆನೇ ಬೇಜಾರಲ್ಲಿದ್ರು. ಅವ್ರನ್ನೂ ಮಾತಾಡ್ಸೋಕೆ ಹೋಗ್ಲಿಲ್ಲ, ಆಗಲಿಲ್ಲ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ಟೆ. ಒಂದು ಗಳಿಗೆ ಯಾರ ಜೊತೆ ಮಾತಾಡೋಣ? ಇನ್ನು ಪಾರ್ವತಿಯವರೆಲ್ಲ ಬೇಜಾರಲ್ಲಿದ್ರು. ಇನ್ನು ಮಾಲಕನವೇ ಪಾಪ ಅವರು ಬೇಜಾರಲ್ಲಿದ್ರು. ನಾನೇ ಸಮಾಧಾನ ಮಾಡಿ ಅಡುಗೆ ಎಲ್ಲ ಮಾಡ್ಕೊಡ್ತಿದ್ದೆ. ಅದಕ್ಕೇನೂ ಇಲ್ಲ, ಅವತ್ತೆಲ್ಲವ ಏನು ಹುಷಾರಿದ್ದಿಲ್ವಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ನೀವು ನೆನ್ನೆನೂ ಬಂದ್ಬಿಟ್ಟು ಸುಮ್ಮನಾದ್ರಿ. ಬಂದ ತಕ್ಷಣ ಮನೆ ಕಂಡ್ರಿ. ನಾನೆಲ್ಲ ತಡು ಆಸ್ಪತ್ರೆಯಲ್ಲಿ ನಿದ್ದೆ ಎಲ್ಲ ಕೆಟ್ಟಿರ್ತಾರೆ 15 ದಿವಸ ಮನೆ ಕಡೆ ಅಂತ ಸುಮ್ಮನಾದೆ. ವಾತಾರ ನೋಡಿದ್ರೆ ಊಟ ಮಾಡ್ಕೊಂಡು ಹೊಲಕ್ಕೆ ಹೊಂಟೋಗಿದ್ದೀರಿ ನೀವು, ನನಗೆ ಏನೂ ಇಲ್ಲ ಏನೂ ಇಲ್ಲ. ಸರಿ ಬಿಡಿ, ನಿಮ್ಗೆ ನನ್ನ ಕಂಡ್ರೆ ಒಂಚೂರು ಪ್ರೀತಿನೂ ಇಲ್ಲ ಏನೂ ಇಲ್ಲ ಕತೆ. ಸುಮ್ಮನೆ ನಾನು ಮಾತ್ರ ಹಂಗೆ ಆಡೋದು, ಮುಂದೆ ಬಂದು ನಿಂತ್ಕೊಂಡ್ರು ಏನೂ ಇಲ್ಲ, ಹಂಗೆ ಹೊಂಟೋಯ್ತಿರೋದಯ್ಯ. ಎಲ್ಲರೂ ಹಂಗೆ ಕತೆ. ಬರೀ ಮದುವೆದು ಸ್ವಲ್ಪ ದಿವಸ ಗಂಟ ಮಾತ್ರ ಪ್ರೀತಿ ಅಷ್ಟೇ, ಕೊನೆಗಂಟು ಇರೋಕ್ಕಿಲ್ಲ ಅಂತಾರಲ್ಲ, ಇದು ಮಾತ್ರ ನಿಜ ಮಾಡ್ಬಿಟ್ರಿ.
ಮುಗೀತಾ ಭಾಷಣ ಮುಗೀತಾ? ಇಷ್ಟೇನು ಇನ್ನೂ ಇದ್ದೋ?
ಅಲ್ಲ, ಇದನ್ನು ನೀವು ನೋಡಿ ನನ್ನ ಮೇಲೆ ಒಂಚೂರುವೇ ಪ್ರೀತಿ ಇಲ್ಲ ನೀವು, ಇದನ್ನೂ ನೀವು ಕಿಂಡಲ್ ಮಾಡ್ಕೊಂಡು ನಾನು ಹೇಳ್ತಾ ಇದ್ದೀರಿ. ಸರಿ ಕತ್ ಬಿಡಿ, ನಿಮ್ಮನ್ನ ಅಷ್ಟು ಭಂಗದಿಂದ ಮಾತಾಡ್ಸಿ ಅಂತಾರೆ, ನಿಮ್ಮ ಮಾತಾಡ್ಸೋದು ಬಿಡಿ, ಏನು ಬಿಡಕತ್ತೆ. ಈಗ ಹೇಗೆ ಮಾತಾಡ್ಸ್ತಿದ್ದೀರಿ? ನನ್ನ ಪಾಡಿಗೆ ಕೆಲಸ ಮಾಡ್ತಾ ಇದ್ದಾನೆ, ನನ್ನ ಕೆಲಸ ಅದೇ, ಹೋಗಿ ಸುಮ್ಮನೆ.
ಏ ಸರಿ ಬಿಡು. ಅಲ್ಲ, ಹೊಲದಲ್ಲಿ ಅಪ್ಪ ಅದೇ ನೀರು ಹಂಗೆ ಬಿಟ್ಬಿಟ್ಟಿವ್ನಿ ಅಂತಲ್ಲ, ಅದಕ್ಕೆ ನೀರು ಕಟ್ಬಿಟ್ಟು ಅಂತ ಹಂಗೆ ಹೋಗಿದೆ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀಯ ನೀನು. ನೀನು ಕರ್ದ್ನಲ್ಲ, ನೀನು ಇತ್ತಿರ್ತಿಲ್ವಲ್ಲ.
ಯಾವ ಸುಳ್ಳು ಅಂದ್ಬಿಟ್ಟು ಆಡಿರಿ ನೀವು? ಯಾವ ಸುಳ್ಳು ಆಡಿರಿ ನೀವು? ಅಲ್ಲೇ ಕೂತಿದ್ದೆ ತಾನೆ ನಾನು, ಹಾಂ ಮುಂದೆನೇ ಕೂತ್ ನಿಂತಿದ್ದೆ ತಾನೆ ನೀವು ಹೋಗೋ ಹೊತ್ತಲ್ಲಿ. ನಿಮ್ಮ ಹಿಂದ್ಗುಟನೇ ಬಂದೀವಿ, ಕೂಡ್ರು ತಗೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟು ನೀವು ಈಗ ನೋಡ್ರಿ ನೋಡ್ನೇ ಇಲ್ಲ ಅಂತ ಸುಳ್ಳು ಬೇರೆ ಹೇಳ್ತಿದ್ದೀರಿ, ಸುಳ್ಳು ಹೇಳೋದು ಬೇರೆ ಕಲ್ತ್ಕೊಂಡಿದ್ದೀರಿ. ಮೊದಲು ನೋಡಿದ್ರೆ ಒಂದು ಸುಳ್ಳು ಹೇಳ್ತಿದ್ದಿಲ್ಲ, ಏನು ಹೇಳ್ತಿದ್ದಿಲ್ಲ. ನಾನು ಯಾರ ಜೊತೆಗೆ ಮಾತಾಡೋಣ ಇಟ್ಟಿಲ್ಲಿ ಇರೋದು ನೋಡ್ರೆ ನೀವು ನಿಮ್ಮ ಜೊತೆಗೂ ಮಾತಾಡಿ ನೀವು ಹಿಂಗಾಡಿದ್ರೆ ಸರಿ ಕತ್ ಬಿಡಿ. ನಿಮ್ಮ ಜೊತೆಗೂ ಹೇಳೋದು ಬೇಡ, ಯಾರ ಜೊತೆಗೂ ಹೇಳೋದು ಬೇಡ ಕತೆ, ಬೇಕಾಗೇ ಇಲ್ಲ. ನಾನು ಹೇಳೋದು ಬೇಡ, ಏನು ನೀವು ಕೇಳೋದು ಬೇಡ, ಮಾತಾಡ್ಸೋಕೆ ಹೋಗ್ಬೇಡಿ ನನ್ನ. ನಂಗೆ ಭಾರಿ ಬೇಜಾರಾಗುತ್ತೆ, ನೀವು ಬೇಜಾರು ಮಾಡ್ತೀರಿ ನನಗೆ. ನಿನ್ನೆಯಿಂದ ನೋಡ್ತಾವನಿ, ನೆಟ್ಟು ಮಾತಾಡ್ಸೋಕ್ಕಿಲ್ಲ, ನಿಮ್ಗಂತೂ ಚೂರು ಪ್ರೀತಿ ಇಲ್ಲ. ತಡ ಒಬ್ಬಳೆ ಒಳ್ಳೆ ಮಾತಾಡ್ಸೋದ ಹೆಂಗಿದ್ದಾಳೆ ಏನೋ ಅಂತ. ನಾನು ಮಾತ್ರ ನಿಮ್ಗೆ ಎಲ್ಲರೂ ನಾನು ಅರ್ಥ ಮಾಡ್ಕೋಬೇಕು. ನೀವು ಹಂಗಿರ್ತಿದ್ದೀರಿ ಹಿಂಗಿರ್ತಿದ್ದೀರಿ, ನಿಮ್ಮ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೋಬೇಕು. ಈಗ ಚೆನ್ನಾಗವ್ರೆ, ನೆಮ್ಮದಿಯಾಗವ್ರೆ, ಇಲ್ಲ ಚೆನ್ನಾಗಿಲ್ಲ ಇವರು ಎಲ್ಲರೂ ನಾನು ಅರ್ಥ ಮಾಡ್ಕೋಬೇಕು. ನೀವು ಮಾತ್ರ ಏನು ಅರ್ಥ ಮಾಡ್ಕೊಳಕ್ಕಿಲ್ಲ. ನೀವೇನು ಕಲ್ಬಂಡೆಯ ಮನ್ಸನ್ನೆಲ್ಲ ಕಲ್ಲೋ ನೀವು? ಎಲ್ಲ ನಾವೇ ಬಾಯ್ಬಿಟ್ಟು ಹೇಳ್ಬೇಕು. ಸಣ್ಣ ಪುಟ್ಟ ವಿಚಾರ ಅರ್ಥ ಮಾಡ್ಕೊಳ್ಳೋದು ಮಟ್ಟದ ಅನ್ನಕ್ಕಿಲ್ಲ.
ಏ ತಪ್ಪಾಯ್ತು ಬಿಡು ಸೀತಾ, ತಪ್ಪಾಯ್ತು ಕತೆ. ಹಾಂ ಬಿಡು. ಏನು ಸರಿ, ಏನು ಮಾತಾಡೋಣ? ಏ ನಂದೇ ತಪ್ಪು ಕತೆ. ಕೆಲಸ ಇತ್ತು ನೆನ್ನೇನೋ ಭಾರಿ ಸುಸ್ತಾಗ್ಬಿಟ್ಟಿತ್ತು, ಆಸ್ಪತ್ರೆಯಲ್ಲಿ ನಿದ್ದೆ ಕೆಟ್ಟಿದ್ನಲ್ಲ, ಅದಕ್ಕೆ ಬಂದು ಹಂಗೆ ಮನಿಕೊಂಬಿಟ್ಟೆ. ಈಗ ಹೊಲ್ಕ್ ಹೋಗ್ಬೇಕಾಯ್ತಲ್ಲ, ಹೋಗಿದ್ದು. ಅದಕ್ಕೆ ಇಷ್ಟು ಜಲ್ದಿ ಬಂದ್ಬಿಟ್ಟಿನಿ, ಸೀತನ ಜೊತೆ ಮಾತಾಡಿಲ್ಲ ಅಂದ್ಬಿಟ್ಟು. ನೀನು ನೋಡಿದ್ರೆ ಹಿಂಗೆ ಅಳ್ತಾ ಕೂತಿದ್ಯಲ್ಲ, ಹಿಂಗೆ ಅಳ್ತಾ ಇದ್ರೆ ನನಗೆ ಭಾರಿ ಬೇಜಾರಾಯ್ತದೆ ಕಣಪ್ಪ. ಆಮೇಲೆ ಹೋಗಿ ಒಂದು ನೋಡ್ಬಿಟ್ರೆ ಬಂದ್ಬಿಟ್ಟು ಎಲ್ಲೋ ನಿನ್ಗೆ ಹೊಡೆದೇ ಬಿಟ್ಟವನೇ ಅನ್ಕೊಬಿಡ್ಬೇಕು ಹೋಗುವ ಅಂತು. ಸರಿ ಬಿಡು, ತಪ್ಪಾಯ್ತು, ಎಲ್ಲ ಕಣ್ಣೀರು.
ಬೇಡಕತ್ ಬಿಡಿ, ನೀವು ತಪ್ಪಾಯ್ತು ಅಂತ ಕೇಳೋದು ಬೇಡ, ಏನು ಬೇಡ ಕತೆ. ಹೋಗಿ ಹೊಲಕ್ಕೆ ಹೋಗಿ. ನಿಮ್ಮ ಆಮೇಲೆ ಬಂದ್ಬಿಟ್ಟು ಹೋಗಿ ಊಟ ಮಾಡ್ಕೊಳ್ಳಿ ಆರಾಮಾಗಿ. ಎಲ್ಲೊಂದು ರೂಮಲ್ಲಿ ಆರಾಮಾಗಿ ಮನಿಕೊಳ್ಳಿ. ಆಮೇಲೆ ಆ ಥರ ಇದ್ಬಿಟ್ಟು ಹೊಲ್ಕ್ ಹೋಗಿ. ಅಡುಗೆ ನಾನು ಮಾಡಿರ್ತೀನಿ, ಇಕ್ಕೊಡ್ತೀನಿ, ಉಂಡ್ಬಿಟ್ಟು ಹೋಗಿ, ಆಯಿತಾ? ನನ್ನ ಕಷ್ಟ ಸುಖನೂ ಕೇಳೋದು ಬೇಡ, ಹೆಂಗಿದ್ದಿ ಅಂತ ಅಂತ ಕೇಳೋದು ಬೇಡ, ಅತ್ತೆನೂ ಕೇಳೋದು ಬೇಡ. ನೀವು ಒಬ್ಬರೇ, ನಿಮಗೆ ನಿಮ್ಮದೇ ಹೆಚ್ಚಾಗೋಯ್ತು ಕತೆ, ಹೋಗಿ.
ಸರಿ, ತಪ್ಪಾಯ್ತು ಅಂತೇವನಿಲ್ಲ. ಸರಿ, ಕಾಲಿಗೆ ಬೀಳೋಣ. ಹೋಗ್ಲಿ, ಕಣ್ಣೀರು ಒರ್ಸ್ಕೊ ನೀನು. ಎಲ್ಲ ಅಳದಿಲ್ಸು ಮೊದಲು ನೀನು. ಸರಿ, ನಂದೇ ತಪ್ಪಾಯ್ತು. ಏನು ತಾನೇ ಏನಾರು ತಿಂದೀಯಾ? ಬೇಕ್ರಿಗೆ ಹೋಯ್ತೇವೆ ನೋಡಿ, ಏನಾರು ತಗೊಬತ್ತೀನಿ. ಕಣ್ಣೀರು ಒರ್ಸ್ಕೊ ಮೊದಲು ನೀನು. ಕಣ್ಣೀರು ಒರ್ಸ್ಕೊ ಈಗ ನೀನು. ಮಗಿನಾಗ ಅಳದ್ಬಿಡು ಮೊದಲು ನೀನು. ನಾನು ತಳು ಸೀತುನ ಮಾತಾಡ್ಸೇ ಇಲ್ಲ. ಪಾಪ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಒಂದಿಂದ ಇವತ್ತೇ ಬಂದ್ಬಿಟ್ಟಿನಿ ಮುದ್ದೆಯ. ನಾ ಇನ್ನುವೇ ದನಕರ ಏನು ಮೇಯ್ಸೇ ಇಲ್ಲ. ಅಪ್ಪನ ಬಂದ್ಬಿಟ್ಟಿನಿ. ನೀನು ನೋಡ್ರಿ ಕೈ ಹೇಳ್ತಾ ಕೂತಿದ್ಯಲ್ಲ, ಸುಮ್ಮ ಕಣ್ಣೀರು ಒರ್ಸ್ಕೊ ನೀನು. ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಥರ ಕೂತ್ಕೊಂಡು.
ನೀವಂತೂ ಕಷ್ಟ ಸುಖ ಏನು ಕೇಳೋದಿಲ್ಲ, ತಗೊಳ್ಳಿ. ಕೊನೆ ಪಕ್ಷ ಕರೆದ್ರು ಮಾತಾಡೋಕು ನಿಮಗೆ ಐಕಿಲ್ಲ ಕತೆ. ಅಲ್ಲ, ಯಾಕಂಗಾಡಿರಿ ನೀವು? ನಂಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನೀವು ಮಾತಾಡ್ಸ್ತೀನಿ ಹಂಗೆ ಉಂಟುದ್ರೆ.
ಸರಿ ಕತೆ, ಇನ್ನೊಂದ್ಸಲ ಎಲ್ಲಿಗಾರು ಹೋದ್ರೆ ಯಾರು ಹೇಳಿದ್ರು ಸಿಕ್ಕಿಲ್ಲ, ನಿನಗೆ ಮಾತ್ರ ಹೇಳ್ಬಿಟ್ಟು ಹೋಯ್ತೀನಿ. ಸಕ್ಕಾಗ ಬೇಡ ನೀನು, ಬೇಜಾರಾಯ್ತದೆ. ಬಾ, ಊಟ ಮಾಡು ಬಾ. ಊಟ ಮಾಡ್ತೀನಿ. ಹಿಂಗೆ ಕೂತಿದೀಯ ನೀನು?
ಬೇಡಕತ್ ಹೋಗಿ, ನಿಮ್ಗೆ ಅಡುಗೆ ಮಾಡಿ ಮಡ್ಗೀನಿ, ಮಾಡಿ ಹೋಗಿ.
ಹಿಂಗೆ ಹೇಳ್ತಾ ಕೂತ್ಕೊಂಡ್ರೆ ಆದದ ಇಲ್ಲ ಹೂವ?
ಅತ್ತೆ ಅಲ್ಲಿಗೆ ಹೋಗದೆ ಕೊಳ್ಳಣ್ಣನ ಮಾತಾಡ್ಸ್ಕೊಬರಕ್ಕೆ.
ನೀನು?
ನಾನು ಹೋಗಿದ್ದೆ, ಕೊಳ್ಳಣ್ಣ ನೋಡ್ಕೊಂಡು ಮಾತಾಡ್ಸ್ಕೊಂಡು ಅಮ್ಮ ಇತ್ತು. ಲಕ್ಷ್ಮಿ ದೊಡವ ಟೀ ಕಾಯಿಸ್ಕೊಡ್ತು, ಕುಡ್ಕೊಂಡು ಬಿಸ್ಕೆಟ್ ಕೊಡ್ತು, ಅದನ್ನ ತಿನ್ಕೊಂಡು ಬಂದೆ. ಬಟ್ಟೆ ಇದ್ವಲ್ಲ ಮಡ್ಸಕ್ಕದ ಅಂದ್ಬಿಟ್ಟು ಅತ್ತೆ ಅಲ್ಲೇ ಉಳ್ಕತ್ತು. ಕುತ್ಕೊಂಡಿದ್ದು ಇಲ್ಲ, ಆಮೇಲೆ ಬರ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು.
ಸರಿ ಕತೆ, ಬೇಜಾರು ಮಾಡ್ಕೊಬೇಡ ಇರು ನೀನು.
ಸರಿ ಹೋಗಿ, ಕುಳ್ಳಣ್ಣ ನಾನು ನೋಡ್ಕೊಬರಂಗಿದ್ರೆ ನೋಡ್ಕೊಬನ್ನಿ.
ಆಮೇಲೆ ಹೋಯ್ತೀನಿ ಕತೆ ಕುಳ್ಳು ನೋಡ್ಕೊಬರಕ್ಕೆ.
ಪಾಪ ಅವರು ಬೇಜಾರು ಮಾಡ್ಬಿಟ್ನಲ್ಲ ನಾನು ನನ್ನ ದಿವಸದಿಂದ. ನಾನೇನು ಮಾಡೋಣ, ಅದೇ ಹಾಗೆ ಕಣ್ಣೀರು ಬಂದು ಇವರು ಆವಾಗಲೇ ನೆಟ್ಟು ಮಾತಾಡ್ತಿಲ್ವಲ್ಲ ಅದಕ್ಕೆ.
ತಗೋ ಇಲ್ಲಿ, ಊಟ ಮಾಡು ತಗೋ.
ನಂಗೆ ಊಟನೂ ಬೇಡ ಏನು ಬೇಡ ಕತೆ, ನಾನು ಮಾಡಿ ನೀವು ಹೋಗಿ ನೀವು.
ನನಗೆ ಗೊತ್ತಿಲ್ವಾ ನೀನು ಊಟ ಮಾಡಿ ನಿಜವಾಗ್ಲೂ? ನೀನು ಕೋಪ ಹತ್ಕೊ ಕೂತಿದ್ದೀನಿ ನೀನು. ನಿಜವಾಗ್ಲೂ ಊಟ ಮಾಡ್ದಂಗಾಯ್ತು. ಹಿಂಗೆ ಕೋಪ ಮಾಡ್ಕೊಳಕ್ಕೆ ನಿಂಗೆ ಟೈಮ್ ಸಾಕಾಯ್ತಿಲ್ಲ. ನೀವು ಊಟ ಯಾವಾಗ ಮಾಡಿದಿ? ತಗೋ ಇಲ್ಲಿ, ಊಟ ಮಾಡ್ಕೊ. ಅಲ್ಲ, ಆಮೇಲೆ ಸುಸ್ತು ಅದು ಇದು ಅಂತಂದು ಈಗ ಊಟ ಮಾಡ್ದೇನೆ ಇದ್ಬಿಟ್ಟು.
ಸುಸ್ತಾದ್ರೆ ನನಗೈತೆ ತಗೊಳ್ಳಿ, ನಿಮಗೇನು ನಿಮಗೇನು ಅಂತ ಮೊದಲೇ ನನ್ನ ಕಂಡ್ರು ಆಯ್ಕಿಲ್ಲ ನಿಮಗೆ, ಇಷ್ಟನೂ ಇಲ್ಲ ಏನೂ ಇಲ್ಲ, ನಿಮಗೇನು ಬಿಡಿ, ನನಗೆ ತಾನೇ ಆಗೋದು.
ಕೋಪ ಮಾಡ್ಕೊಬೇಡ ಅಂದ್ರು ನೀನು ಅದೇ ಕಂಗಾಡಿ ನೀನು. ತಗೋ ಇಲ್ಲಿ, ಒಂಚೂರು ಉಣ್ಕೋ ತಗೋ ಇಲ್ಲಿ.
ಬೇಡಕತ್ತು ಹೋಗಿ ನನಗೆ. ಸುಮ್ಮನೆ ನೀವು ಹಿಂಸೆ ಮಾಡಕ್ಕೆ ಬರಬೇಡಿ ನೀವು. ಅದೇ ಕಂಗಾಡಿರಿ ನೀವು. ಬೇಡ ನನಗೆ ಊಟನೂ ಬೇಡ ಏನು ಬೇಡ.
ಎಲ್ಲ ಕನ್ಸಿತ ಅದು ಯಾಕಂಗ ಆಡಿ ನೀನು? ನಾನು ಬೇಜಾರಾಯ್ತದೆ ಕಣಪ್ಪ ನನಗೆ ಹಿಂಗೆಲ್ಲ ಆಡಿದ್ರು ನೀನು. ನಾನು ಬೇಜಾರು ಮಾಡ್ತಿದ್ಯಲ್ಲ ನೀನು. ತಗೋ ಒಂಚೂರು ಉಣ್ಕೊ. ಸರಿ, ನಂದೇ ತಪ್ಪು ಕತೆ, ನಾನು ನಿನ್ನ ಮಾತಾಡ್ಸ್ಬಿಟ್ಟು ಹೋಗ್ಬೇಕಾಯ್ತು. ಏನು ಮಾತಾಡ್ಸ್ಬಿಟ್ಟಿದ್ರೆ ಭಾರಿ ಟೈಮ್ ಆಗ್ಬಿಡ್ತಿತ್ತಾ. ಅವು ಅಪ್ಪ ಫೋನ್ ಮಾಡ್ತಾರ, ಹಂಗೆ ಉಂಟೋದೆ ಬಂದ್ಬಿಡೋದ ಅಂದ್ಬಿಟ್ಟು ಬೇಜಾರು ಮಾಡ್ಕೊಬೇಡ. ತಗೋ ತಗೋ ಇಲ್ಲಿ, ಒಂಚೂರು ಒಂಚೂರು ತಿನ್ಕೊ.
ಬೇಡ ಹೋಗಿ ನನಗೆ, ನೀವೇ ತಿನ್ನಿ.
ಮಕ್ಳಂಗೆ ಆಟ ಮಾಡ್ತಿದ್ದಿಲ್ಲ, ಒಂಚೂರು ತಿನ್ಕೋ ತಗೋ. ಇಲ್ಲ ನೋಡಿಗ ನನ್ನ ಮೇಲೆ ಆಣೆ ಹಾಕಬಿಡ್ತೀನಿ.
ಅಲ್ಲ, ಸುಮ್ಮನೆ ನೀವೇ ನಿಮ್ಮ ಮೇಲೆ ಆಣೆ ಹಾಕೊಂಡಿರಿ ನೀವು. ಬಿಡ್ತು ಅಲ್ಲಿ ನೀವು. ಸುಮ್ಮನೆ ಆಣೆ ಪಣೆ ಎಲ್ಲ ಹಾಕೊಳಕ್ ಹೋಗ್ಬೇಡಿ ನೀವು. ಸರಿ ಹೋಗಿ ತಿನ್ಸಿ.
ಹಿಂಗೆ ಕೂತ್ಕೊಂಡಿದ್ರೆ ನಾನು ಹೆಂಗೆ ತಿನ್ಸಾನೆ? ಒಂದು ಸ್ವಲ್ಪ ನಿಗಾಡ್ಬೇಕು.
ಸರಿ ಕೊಟ್ಟೆ, ಒಂದೇ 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 ತುತ್ತು ತಿನ್ಸಿ ಒಂದು ಚೂರನ್ನು ಬೇಡಕತ್ತೆ. ಎಲ್ಲ ನೀವೇನೋ ಆಣೆ ಮಾಡಿದ್ರಲ್ಲ ಅದಕ್ಕೆ ಅಂದ್ಬಿಟ್ಟು. ಸರಿ, ನೀವು ಊಟ ಮಾಡಿದ್ರಾ?
ನಾನೆಲ್ಲಿ ಊಟ ಮಾಡನೆ? ನೀನು ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ.
ಸರಿ, ನೀವು ಊಟ ಮಾಡಿ, ನಾನು ಆಮೇಲೆ ಉಣ್ತೀನಂತೆ.
ನನಗೇನು ಆಣೆ ಮಾಡ್ಕೊಂಡಿವ್ನಿ, ಏನಾರು ಮಾಡ್ಕೊ.
ಸುಮ್ಮನೆ ಮಾತಾಡ್ತಿದ್ರೆ ಸಾಕು, ಆಣೆ ಮಾಡ್ಬಿಡ್ತೀನಿ ಆಣೆ ಮಾಡ್ಬಿಡ್ತೀನಿ ಅಂತ ಆಣೆ ಹಾಕ್ಬಿಡೋದು. ನಮ್ಮ ಅವ್ವ ಹೇಳ್ತಾ ಇರ್ತದೆ ಆಣೆ ಹಾಕ್ಬಾರ್ದು ಅಂದ್ಬಿಟ್ಟು. ಇನ್ನೊಂದ್ಸಲ ಆಣೆ ಗಿಣೆ ಹಾಕಿದ್ರೆ ಆಮೇಲೆ ನಾನಂತುವೆ.
ಸರಿ ತಕೋ, ಇನ್ನೊಂದ್ಸಲ ಹಾಕಕ್ಕಿಲ್ಲ, ತಕೋ ತಿನ್ಕೋ ತಕೋ. ಅಲ್ಲ, ಇಷ್ಟು ಹೊಟ್ಟೆ ಹಸ್ಕೊಂಡು ಏನು ಸಾಮ್ರಾಜ್ಯ ಕಟ್ಬೇಕಾಯ್ತಾ ನೀನು?
ಅಲ್ಲ, ನಿಮ್ಮಲ್ಲಿ ಎಷ್ಟು ಕೋಪ ಬಂದಿತ್ತು ಗೊತ್ತಾ?
ಅಲ್ಲ, ನನ್ನ ಮೇಲೆ ಕೋಪ ಬಂದ್ರೆ ನೀನು ಯಾಕೆ ಕಸ್ಕೊಂಡಿದ್ದೀನಿ ನೀನು?
ಹಾಗೆ ನಾನು.
ಹೋಗು, ನೀನು ಅರ್ಥ ಮಾಡ್ಕೊಳಕ್ಕೆ ಕಿಲಕತ್ತೆ ಯಾವಾಗ ಹಿಂಗಿರ್ತಿದ್ದಿ ಅಂತ. ಸರಿ ತಕೋ, ಈಗ ಇದು ಹೇಳ್ಬಿಟ್ರೆ ಮಕ್ಕಳ ಆಮೇಲೆ ಊಟ ಮಾಡೋದು ಬಿಟ್ಬಿಡ್ತಾಳೆ ಅಷ್ಟೇ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.